ಕುಯ್ಯೋದಿವೆ.
ಈಡಿ ಈಡಿಯೋ ಮಾಡೋರೆಲ್ಲ ಏನು ಮಾಡ್ತಾರೆ ಗೊತ್ತಾ? ಈ ಹಿಡಿದಾರು ಕುರಿಯರ್ ತಕೆಲ್ಲ ಹೋಗಿ ರೈಟ್ ಎಷ್ಟು, ಇದು ಮರಿ ಹಂಗೆ, ಇದು ತೂಕ ಎಷ್ಟು ಬರುತ್ತೆ, ಏನು ಇದೆಲ್ಲ ಯಾವ ಊರದು, ಎಲ್ಲಿ ಹೊಲಗೂಡೆ ಎಲ್ಲ ಗೂಡು ಗೂಡೆ ಅವೆಲ್ಲ ಐಡಿಯಾ ಮಾಡ್ಕೊಂತಾರೆ ಹೋಗಿ ಇಂಥವ್ರು.
ಅವ್ರಿಗೇನೋ ಬೇಕಲ್ಲ, ಅದಕ್ಕೆ ಮಾಡ್ಕೊಂತಾರೆ.
ಮೊಬೈಲಾಗ ನೋಡಿದೀವಲ್ಲ.
ಹ್ಞೂ.
ಹಾಂ, ಆಮ್ಯಾಗ ದನಗಳು ತಕ ಹೋಗೋದು, ಎಮ್ಮೆ ತಕ ಹೋಗೋದು, ಎಲ್ಲ ಎಡೆ ಮಾಡ್ಕೊಳ್ಳೋದು. ಹಾಂ, ಕುರಿಯರ್ ತವೇ ಜಾಸ್ತಿ ಮಾಡ್ಕೊಳ್ಳೋದು, ಫಸ್ಟ್ ಸ್ಥಳವಾಗಿರ್ತಾರೆ ಅದು ಸರಿ ಕುರಿಯರು ಅವ್ರದ್ದು ಸಖತ್ತಾಗಿ ಮಾಡ್ಕೊಂತಾರೆ.
ಏನ ಇವ ಉಗಾದಿ ಹಬ್ಬಕ್ಕೆ ಇವನ್ನೇ ಕುಯ್ಯೋದ?
ಹ್ಞೂ, ಯಾರು ಮಾಡೋದು? ಈಗ ತಿಂಗಳಾಯ್ತು ಕಸಿ ಮಾಡಿಸಿ.
ತರದ ಫೈನಲ್ ಮಾಡಿರ ಚೀಟಿ ಎಲ್ಲ?
ಹ್ಞೂ, ಮತ್ತೆ ಇಲ್ಲ ಮತ್ತೆ.
ಎಷ್ಟೈತೆ ದುಡ್ಡು?
ಹಾಂ, ದುಡ್ಡು ಕಟ್ಟಿಲ್ಲ, ಹಬ್ಬಕ್ಕಾದ್ರೂ ಕಟ್ಟಿರಿ ಅಂತ ಹೇಳಿದೆ.
ದುಡ್ಡು ಎಷ್ಟೈತೆ? ಎಷ್ಟು ಉಳ್ಕೊಳತ್ತೆ?
ಹಾಂ,
ಎಷ್ಟಾಗುತ್ತಲ್ಲ ಅಮೌಂಟು?
ಹಬ್ಬ ಬೇಕಾದ್ರೆ ಕಟ್ಬಿಟ್ರೆ ಮೀಟಿಂಗ್ನಾಗಿರೋ ಜನ ಕಟ್ಬಿಡ್ತಾರೆ. ಯಾರ್ಯಾರು ಎಷ್ಟೆಷ್ಟು ಆಗಾರೋ.
ಒಂದು ಇಪ್ಪತ್ತೈದು ಸಾವಿರ ಆಯಿತಾ?
ಏ ಮೂವತ್ತಾಗೈತೆ ನೋಡಿ.
ಮೂವತ್ತಾಯ್ತು.
ಈ ಸಲ ಐ ಸ ಐನೂರು ಐನೂರು ಎಲ್ಲ ಹಾಕಿರೋದು. ಈ ತಿಂಗಳು ಬರೋ ತಿಂಗಳು ಐನೂರು ಐನೂರು ಜಾಸ್ತಿ ಆಗುತ್ತೆ.
ಹ್ಞೂ. ಏನಕ್ಕೆ ಅಷ್ಟೊಂದು ಸಾಕು? ಎಲ್ಲರಿಗೂ ಒಂದು ನಾಲ್ಕು ನಾಲ್ಕು ಐದು ಐದು ಕೆ ಜಿ ಬರೋಂಗೆ ತಂಬರ್ರಿ.
ಅವ್ರಿಗೆ ಸಾಲದಂತಪ್ಪ ನಿಮ್ಮವರಿಗೆ.
ಯಾರಿಗೆ?
ಅವರೇ ಐನೂರು ಐನೂರು ಹಾಕ್ಯಂಡ್ರಿ ಅಂತ ದುಡ್ಡು ಸಾಲದಂತ ಅವರಿಗೆ. ನಮಗೇನೋ ಸಾಕಾಯ್ತು, ಅವ್ರದ್ದೇ ಗಮನ.
ಎಷ್ಟೆಷ್ಟು ಕೆ ಜಿ ಬರುತ್ತೆ ಹಂಗಾರೆ?
ಹಾಂ,
ಒಂದು ಐದೈದು ಕೆ ಜಿ, ಆರಾರು ಕೆ ಜಿ ಬರುತ್ತೆ.
ಒಂದು ಐದು ಆರು
ಯಾರಪ್ಪ ನಮ್ಮನೆಗೆ ಯಾರು? ನಾನು ಒಬ್ಬನೇ ತಿನ್ನಲ್ಲ, ಅವಳು ತಿನ್ನಲ್ಲ, ಹುಡುಗರು ತಿನ್ನಲ್ಲ.
ಹುಡುಗರು ತಿಂದಿದ್ರೆ ಮಾಂಸ ಕೊಡು, ನಿನ್ನ ಸೇಲ್ ಮಾಡ್ತೀವಿ, ದುಡ್ಡು ಕೊಡ್ತೀವಿ ನಿನಗೆ. ಹಾಂ
ಮನೆಯಲ್ಲಿ ಒಂದು ಎರಡು ಕೆ ಜಿ ಕೊಟ್ಬಿಟ್ಟು, ಒಂದು ಎರಡು ಕೆ ಜಿ, ನಾನು ಒಂದು ಕೆ ಜಿ ತಿನ್ನೋ ಸೈ ಇನ್ನೇನು.
ಹಾಂ, ಸೇಲ್ ಮಾಡ್ತೀವಿ, ನಾವು ಸೇಲ್ ಆಗೋದು.
ಹಾಂ, ಇಲ್ಲಿ ಯಾರ ಮನೆಗಾರ ಉಂಡೋದ್ರೆ ಅಲ್ಲಿಗೆ ಸೈ, ಅವ್ರ ಮುಗಿದು ಸಯ್ಯ ಕ್ಲೋಸ್ ಆತವ.
ಈ ತಿಂಗಳು ಯಾರಿಗೆ ಕೊಟ್ಟಿಲ್ಲ ದುಡ್ಡ?
ಹಾಂ, ಯಾಕೆ
ಕಟ್ಟಲ್ಲ, ಹತ್ರಕ್ಕೆ ಬರುತ್ತೆ ಟೈಮು. ಹಬ್ಬಗಳು ಜೈಲಿ ಬಿಟ್ಟರೆ ಮಾಡ್ತೀಯಾ? ಹಾಂ, ಡೇ ಡೇ ಡೈಲಿ ಹಾಕ್ಬಿಟ್ರೆ ಏನು ಮಾಡ್ತೀಯ?
ಡೀಲಿ ಹಾಕ್ತಾರೆ ಅಂತ?
ಹಬ್ಬಗಳು ನಾಲ್ಕು ಸಾವಿರದ ಇನ್ನೂರೈವತ್ತು ರೂಪಾಯಿ ಐತಿ. ತಗೊಂಡು ಮನೆಗೆ ಇಕ್ಕಿನ ನಾನು ನೂರು ರೂಪಾಯಿ, ನಾನು ಮನೆಗೆ ಇಕ್ಕೊಂಡಾಗ ನೂರು ರೂಪಾಯಿ ಕೊಡೋಣ, ನಿಮ್ಮ ಅದನ್ನು ಕೊಡಲ್ಲ ಅಂತ.
ಹ್ಞೂ,
ಹ್ಞೂ, ಮನೆಗೆ ಇಕ್ಕೊಂಡು ದುಡ್ಡು ಯಾಕೆ ಕೊಡೋಣ ನಾನು?
ನೂರು ರೂಪಾಯಿ ಹಾಕಿ ಕೊಡ್ತಾರೆ ಏನಕ್ಕೆ?
ಮತ್ತೆ.